ಸ್ನೇಹಿತರೆ, ಪ್ರತಿ ಯಶಸ್ಸಿನ ಹಿಂದೆ ಕಠಿಣ ಪರಿಶ್ರಮ ಇದ್ದೇ ಇರುತ್ತೆ ಅನ್ನೋದು ಖಂಡಿತ ಸುಳ್ಳಲ್ಲ. Tokyo ಒಲಿಂಪಿಕ್ ವೇಳೆ ತಾಂತ್ರಿಕ ದೋಷದಿಂದ ಪಿಸ್ತೂಲ್ ಕೈಕೊಟ್ಟ ಕಾರಣ ಪದಕ ವಂಚಿತರಾಗಿ ಕಣ್ಣೀರಿಡುತ್ತಲೇ ಮನೆಗೆ ತೆರಳಿದ್ರು ಶೂಟರ್ Manu ಭಾಕರ್. ಆ ಆಘಾತದಿಂದ ಹೊರಬರಲು ಅವರಿಗೆ ಒಂದು ವರ್ಷವೇ ಬೇಕಾಯಿತು. ಆಗ Bhagavadgita ಪಠಿಸುತ್ತಾ ತನ್ನಲ್ಲಿ ಹೊಸ ಹುಮ್ಮಸ್ಸು, ಉತ್ಸಾಹ ಬೆಳೆಸಿಕೊಂಡ Manu ಸತತ ಪ್ರಯತ್ನ, ಕಠಿಣ ಪರಿಶ್ರಮದ ಮೂಲಕ ಇವತ್ತು paris ಒಲಿಂಪಿಕ್ಸ್ ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಕಂಚಿನ ಪದಕ ಗೆಲ್ಲುವ ಮೂಲಕ ಇಡೀ ದೇಶವೇ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ಒಲಿಂಪಿಕ್ಸ್ ಇತಿಹಾಸದಲ್ಲೇ ಶೂಟಿಂಗ್ ವಿಭಾಗದಲ್ಲಿ ಪದಕ ಗೆದ್ದ ಭಾರತದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಅಂದಹಾಗೆ, ಒಂದು ಕಾಲದಲ್ಲಿ ಆರ್ಚರಿ ಮತ್ತು ಮಾರ್ಷಲ್ ಆರ್ಟ್ಸ್ನಲ್ಲಿ champion ಆಗಿದ್ದ Manu ಶೂಟರ್ ಆಗಿ ಬದಲಾಗಿದ್ದ ಹೇಗೆ ಎಂಬುದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೆ ನೋಡಿ. haryana ದ ಜಜ್ಜರ್ನ ಗೋರಿಯಾ ಎಂಬ ಪುಟ್ಟ ಹಳ್ಳಿಯಲ್ಲಿ ಫೆಬ್ರವರಿ 18, 2002ರಲ್ಲಿ ಜನಿಸಿರುವ Manu ಭಾಕರ್ ಶಾಲಾ ಹಂತದಲ್ಲೇ ಕ್ರೀಡೆಯತ್ತ ಒಲವು ಬೆಳೆಸಿಕೊಂಡಿದ್ರು. ತಾಯಿ ಸುಮೇಧಾಗೆ ಮಗಳು ಡಾಕ್ಟರ್ ಆಗಬೇಕೆಂಬ ಆಸೆ. ಆದರೆ ತಂದೆ ರಾಮ್ ಕಿಶನ್ ಮಗಳನ್ನ ದೊಡ್ಡ ಬಾಕ್ಸರ್ ಮಾಡಬೇಕೆಂಬ ಕನಸು ಕಂಡಿದ್ರು. ಯಾಕಂದ್ರೆ ಆ ಹೊತ್ತಿಗಾಗಲೇ ಮಗ ಬಾಕ್ಸಿಂಗ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ಪದಕ ಪಡೆದಿದ್ದ. ಹೀಗಾಗಿ ಮಗಳನ್ನೂ ಬಾಕ್ಸಿಂಗ್ ತರಬೇತಿಗೆ ಕಳಿಸಿದ್ದ. ಒಂದು ದಿನ ಬಾಕ್ಸಿಂಗ್ ಅಭ್ಯಾಸ ಪಂದ್ಯದ ವೇಳೆ ಕಣ್ಣಿಗೆ ತೀವ್ರ ಗಾಯವಾಗಿ ಊದಿಕೊಂಡಿತ್ತು. ಆಗ ತಾಯಿ ಬಳಿ ನನಗೆ ಬಾಕ್ಸಿಂಗ್ ಸಹವಾಸವೇ ಬೇಡ ಅಮ್ಮ ಅಂತ ಗೋಗರೆದಿದ್ದಳು Manu. ಆದರೆ ಮಗಳು ಸಾಹಸ ಕ್ರೀಡೆಯಲ್ಲೇ ಮಿಂಚಬೇಕೆಂದುಕೊಂಡಿದ್ದ ಅಪ್ಪ ಮಾರ್ಷಲ್ ಆರ್ಟ್ಸ್, ಆರ್ಚರಿ, ಟೆನ್ನಿಸ್, ಸ್ಕೇಟಿಂಗ್ಗೆ ಕಳಿಸಿದ್ರು. ಮಾರ್ಷಲ್ ಆರ್ಟ್ಸ್, ಆರ್ಚರಿಯಲ್ಲಿ Manu ಭಾಕರ್ ಅದ್ಭುತ ಪ್ರದರ್ಶನದ ಮೂಲಕ ಪದಕವನ್ನೇನೋ ಗೆದ್ರು. ಆದರೆ ಯಾವುದರಲ್ಲೂ ಆಸಕ್ತಿ ತೋರಲಿಲ್ಲ. ಕೊನೆಗೆ ಸೀರಿಯಸ್ ಆಗಿ ಭವಿಷ್ಯ ಕಂಡುಕೊಂಡಿದ್ದು ಮಾತ್ರ ಶೂಟಿಂಗ್ನಲ್ಲಿ. 2017ರಲ್ಲಿ ಏಷ್ಯನ್ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಪಡೆದ ಅವರು ಅದೇ ವರ್ಷ ಕೇರಳದಲ್ಲಿ ನಡೆದ ನ್ಯಾಷನಲ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ತಮ್ಮದಾಗಿಸಿಕೊಂಡರು. ಇದಾದ ಬಳಿಕ 2018ರಲ್ಲಿ Youth Olympics Games, International Shooting Sports Federation Junior World's Champion ಸೇರಿದಂತೆ ಹಲವು ಟೂರ್ನಿಗಳಲ್ಲಿ ಪದಕ ಗಳಿಸಿದ್ದಾರೆ. ಕ್ರೀಡಾ ಕ್ಷೇತ್ರದಲ್ಲಿ ಇವರ ಸಾಧನೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ 2020ರಲ್ಲಿ ArjunaAward ನೀಡಿ ಗೌರವಿಸಿದೆ.
ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಗೆದ್ದ ಬಳಿಕ ಮಾತನಾಡಿರುವ Manu ಭಾಕರ್, Bhagavadgita ಓದಿದ್ದು ಪದಕ ಗೆಲ್ಲಲು ನೆರವಾಯಿತು ಅಂತ ಹೇಳಿಕೊಂಡಿದ್ದಾರೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುವ "ನಿನ್ನ ಕೆಲಸವನ್ನ ನೀನು ಶ್ರದ್ಧೆಯಿಂದ ಮಾಡು, ಫಲಾಫಲದ ಬಗ್ಗೆ ಅಪೇಕ್ಷಿಸಬೇಡ ಎನ್ನುವ ಮಾತೆ ನನಗೆ ಸ್ಫೂರ್ತಿಯಾಯಿತು ಅಂತಾರೆ. ಇವರ ಕ್ರೀಡಾ ಸಾಧನೆ ಹೀಗೇ ಮುಂದುವರಿಯಲಿ, ಒಲಿಂಪಿಕ್ಸ್ನಲ್ಲಿ ಭಾರತ ಇನ್ನಷ್ಟು ಪದಕ ಗೆಲ್ಲುವಂತಾಗಲಿ ಎಂಬುದೇ ನಮ್ಮ ಅಭಿಲಾಷೆ. ಇದಿಷ್ಟು ಶೂಟರ್ Manu ಭಾಕರ್ ಕುರಿತು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ Hrudaya Taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.